ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನನ್ನ ಕುಮಾರಸ್ವಾಮಿ, ನನ್ನ ಚಿಕ್ಕಗೌಡ, ಮುಂದೆ ಒಕ್ಕಲಿಗ ಸಮಾಜದ ಪ್ರತಿನಿಧಿ ಅಥವಾ ಅವ್ರಿಗೆ ನಾವು ಗ್ರಾಂಟೆಡ್ ಅಂತ ಕೊಟ್ಟಿದ್ದೀವಿ, ಕೊಡ್ತೀವಿ. ಸೊ ದೊಡ್ಡಗೌಡರು ಇರೋ ಈಗಲೇ ಅವರು ಆಗಿದ್ದಾರೆ. ಸೊ ನನ್ನ ಕೇಂದ್ರ ಸಚಿವ ನಾಲ್ಕಾರು ಏನಂತಾರೆ, ನಾಲ್ಕಾರು ಕಮಿಟಿಗಳಿಗೆ, ನಾಲ್ಕಾರು ಆಯೋಗಗಳಿಗೆ ಒಬ್ಬ ಸದಸ್ಯ. ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಮೊನ್ನೆ ಹಾವೇರಿಗೆ ಬಂದಿದ್ದರು ಕಾರ್ಯನಿಮಿತ್ತ. ಏನೋ ಅವ್ರದ್ದು ಕೇಂದ್ರ ಸಚಿವರಾದ್ಮೇಲೆ ಅಲ್ಲಿಗೆ ಭೇಟಿ ಕೊಟ್ಟಿದ್ದರು ಅವರ ಒಂದು ಕೇಂದ್ರದ ಕೆಲಸದ ಮೇಲೆ. ಸೊ ಅಲ್ಲಿ ನೀವು ನಂಬೋದಿಲ್ಲ, ನೀವು ನೋಡಿರ್ಬೋದು, ನಾನು ಹೇಳಿದ್ದೆ ಇದು ಅಂತಲ್ಲ, ಬಟ್ ನಾನು ಏನಕ್ಕೆ ಹಾಕ್ತೀನಿ ಅಂದರೆ ಅಟ್ಲೀಸ್ಟ್ ಗೊತ್ತಾಗಲಿ ನೋಡಿಲ್ದೇ ಇರೋರ್ಗೆ ಅಂತ. ಜನವೋ ಜನ, ಅದು ಏನು ಕುಮಾರಣ್ಣನ ನೋಡೋದಕ್ಕಲ್ಲ, ನನ್ನ ಕಷ್ಟ ಹಿಂಗಿದೆ, ನಾನು ಹಿಂಗಿದ್ದೀನಿ, ದಯವಿಟ್ಟು ನನಗೆ ಸಾಲ್ವ್ ಮಾಡಿಕೊಡಿ. ಅದರಲ್ಲಿ ಒಬ್ಬರು ಪಾಪ ಮಗನೇ ಕರ್ಕೊಂಡು ಬಂದಿದ್ದಾರೆ ರೀ, ಕರುಳು ಚುರ್ಕಂತದೆ. ಏನು ರಾಜ್ಯ ಸರ್ಕಾರದವರು ಏನು ಮಾಡಿ, ಅದಕ್ಕೆ ಕುಮಾರಸ್ವಾಮಿ ಬರ್ತೀನಿ ಅಂದರೆ ಅದೇನು ಬೆಂಗಳೂರಲ್ಲೇ ಯಾವಾಗಲೂ ಇರ್ತಾರಲ್ಲ ಅಂತ ಹೇಳ್ತಾರೆ. ಸೊ ಕುಮಾರಸ್ವಾಮಿ ಕುಮಾರಣ್ಣ ಅವ್ರಿಗೂ ಹೆಲ್ಪ್ ಮಾಡಿದ್ರು, ನನ್ನ ಕುಮಾರಸ್ವಾಮಿ ಅವ್ರಿಗೂ ಹೆಲ್ಪ್ ಮಾಡಿದ್ದಾರೆ. ಸೊ ಇದು ನನ್ನ ಕುಮಾರಸ್ವಾಮಿಲಿ ಮಾತ್ರ ಇರೋದು. ಸೊ ಅವ್ರು ಬಂದರು ಅಂದರೆ ಜನ ಸಮಸ್ಯೆ ಇಟ್ಕೊಂಡು ಅವ್ರ ಹತ್ರ ಹೋಗ್ತಾರೆ ಅಂದರೆ ಅದು ನಂಬಿಕೆ. ನಾನು ಹೇಳೋದು ಉತ್ತರ ಕರ್ನಾಟಕ ಇರಲಿ, ದಕ್ಷಿಣ ಕರ್ನಾಟಕ ಇರಲಿ, ನಮ್ಮ ಮಂಡ್ಯ ಇರಲಿ, ಮನ್ಮುಲ್ ಇರಲಿ, ಮನ್ಮುಲ್ ಎಲೆಕ್ಷನ್ ಆಯಿತು ಈಗ, ಆವಾಗ ನೆನಪು ಬರಲ್ವಾ ಓಟ್ ಹಾಕ್ಸ್ಬೇಕಾರೆ, ತಾಳಪ್ಪ ನನ್ನ ಕುಮಾರ ಇದ್ದಾನೆ, ಏನಾರು ಮಾಡ್ತಾನೆ ನನ್ನ ಕುಮಾರಸ್ವಾಮಿ, ನನ್ನ ಕುಮಾರಣ್ಣ ಅಂತ. ಇವಾಗ ನಾನು ತಪ್ಪು ಅಂತ ಹೇಳಲ್ಲ, ಅದ್ರಲ್ಲಿ ಕೆಲವ್ರು ಓಟ್ ಹಾಕಿರ್ಬೋದು, ನಾನು ಅದನ್ನು ಇದು ಮಾಡಲ್ಲ. ಆದರೆ ನೀವು ಎಲೆಕ್ಷನ್ ಅಂತ ಬಂದಾಗ ಜಾತಿ ನೋಡ್ತೀರಾ, ಲಿಂಗಾಯತರನ ಅಂತ ನೋಡ್ತೀರಾ, ಒಕ್ಕಲಿಗನ ಅಂತ ನೋಡ್ತೀರಾ, ಕುರುಬನ ಅಂತ ನೋಡ್ತೀರಾ, ಬ್ರಾಹ್ಮಣನ ಅಂತ ನೋಡ್ತೀರಾ. ದಯವಿಟ್ಟು ನಾನು ಕರ್ನಾಟಕ ಜನತೆಗೆ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ. ಆಯಿತು, ಬ್ರಾಹ್ಮಣರಿಗೂ ಕೊಟ್ಟಿದ್ದೀರಾ, ಕುರುಬ್ರಿಗೂ ಕೊಟ್ಟಿಲ್ಲ, ಅದು ಬೈ ಚಾನ್ಸ್ ಆಗಿ ನಮ್ಮ ಕಿತ್ತಾಟದಲ್ಲಿ ಇದಾಗಿರೋದು. ಈಗ ಯಾರೋ ಲಿಂಗಾಯತರು ಕೊಟ್ರಿ, ನಾವು ಅಧಿಕಾರ ಕೊಡಲಿಲ್ಲ, ಕುಮಾರಣ್ಣ ಮೋಸ ಮಾಡಿದ್ರು ಅಂತ. ಆಯ್ತಪ್ಪ, ಅದಾದ್ಮೇಲೆ ಅವರು ಒಂದು ಬಾರಿಗೆ ಒಂದು ಅವಕಾಶ ಮಾಡಿಕೊಡ್ರಿ, ಏನೋ ಒಂದು ಮಾಡ್ತಾನೆ ನನ್ನ ಕುಮಾರ, ನನ್ನ ಕುಮಾರಣ್ಣ, ನನ್ನ ಕುಮಾರಸ್ವಾಮಿ, ಅದು ಬೈ ಫ್ಲೋನಲ್ಲಿ ಬಂದ್ಬಿಡ್ತದೆ. ಬಟ್ ಅದು ತುಂಬ ಆತ್ಮೀಯತೆ ಇರುತ್ತಲ್ಲ. ಸೊ ನಮ್ಮಮ್ಮ, ನಮ್ಮಪ್ಪ, ನಮ್ಮಮ್ಮಂಗೂ ಮಾತಾಡ್ಬೇಕಾದ್ರೆ ಹಂಗೆ ಮಾತಾಡ್ತೀವಿ. ಸೊ ಆ ರೀತಿ ಏನಾರ ಇದ್ದರೆ ಅದು ಏನಿಲ್ಲ. ಸೊ ದಯವಿಟ್ಟು ನೀವು ಅವ್ರು ಬಂದಾಗ ಅವ್ರ ಹತ್ರ ಹೋಗಿ ಸಮಸ್ಯೆ ಹೇಳೋದಲ್ಲ, ಸಮಸ್ಯೆನೇ ಬರದೇ ಇರೋ ರೀತಿ ಮಾಡಬೇಕು ಅಂದರೆ ನನ್ನ ಕುಮಾರಸ್ವಾಮಿಗೆ, ನನ್ನ ಕುಮಾರಣ್ಣನಿಗೆ ಓಟ್ ಹಾಕಿ, JDS BJPಗೆ ಓಟ್ ಹಾಕಿ. ಯಡಿಯೂರಪ್ಪ ಹೇಳಲಿಲ್ಲ, ವಿಜಯೇಂದ್ರ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕೆಂದರೆ ಒಬ್ರಿಗೊಬ್ರಿಗೆ ಬೆನ್ಕೆರೆದಿದ್ದಾರೆ. ನಾನು ನಮ್ಮಲ್ಲೇನಿಲ್ಲ ಅಂತ ಅಲ್ಲ, ನಮ್ಮಲ್ಲೂ ಇದ್ದಾರೆ, ಅವರಲ್ಲೂ ಇದ್ದಾರೆ, ಎಲ್ಲರಲ್ಲೂ ಇದ್ದಾರೆ. ಸೊ ದಯಮಾಡಿ ನಾನು ಹೇಳೋದು ಇಷ್ಟೇ, ರೈತರಿಗಾಗಲಿ ಯಾರಿಗೆ ಅಫಿಷಿಯಲ್ಸ್ಗಾಗಲಿ, ಜನಸಾಮಾನ್ಯರಿಗಾಗಲಿ, ಕೂಲಿ ಮಾಡೋರ್ಗಾಗಲಿ, ನಿಮಗೆ ಸರ್ವ ಜನಾಂಗದ ಶಾಂತಿಯ ತೋಟದ ಸರ್ಕಾರ, ರೈತರ ಸರ್ಕಾರ, ದಲಿತರ ಸರ್ಕಾರ, ಮತ್ತು ಹಿಂದುಳಿದ ಅತಿ ಹಿಂದುಳಿದ ಸರ್ಕಾರ ಏನಾದರೂ ಪರವಾಗಿ ಬರಬೇಕು ಅಂದರೆ ನನ್ನ ಸರ್ವ ಜನಾಂಗದ ಕುಮಾರಣ್ಣ ಬರಬೇಕು. ಇಲ್ಲ ಅಂದರೆ ಇದೇ ಸ್ಥಿತಿ. ಈಗ ಅಲ್ಲಿ ಹೋದಾಗ ಅಲ್ಲಿ ಕೆಲವು ರೈತರು ಬಂದು ಹೇಳಿದ್ರಂತೆ, ತೊಗರಿ ತಗೊಳ್ಳೋರಿಲ್ಲ ಅಣ್ಣ, ನಾವೇನು ಮಾಡೋದು ಅಂತ. ಓಟ್ ಹಾಕ್ಬೇಕಾದ್ರೆ ನಿಮಗೆ ಜ್ಞಾನ ಇರಲ್ವಾ? ಅಲ್ಲ, ನಾನು ರಫಾಗಿ ಹೇಳ್ತಿದ್ದೀನಿ ಅಂತ ಅಲ್ಲ, ಅದೇನೂ ಇಲ್ಲ, ಬಟ್ ಬೇಜಾರು ಮಾಡ್ಕೊಂಡ್ಬೇಡಿ. ದಯಮಾಡಿ ಅಟ್ಲೀಸ್ಟ್ ಮುಂದೆ ಬರೋ ಎಲೆಕ್ಷನಲ್ಲಿ ಸಪೋರ್ಟ್ ಮಾಡಿ BJP JDSಗೆ. ಈಗ ನಾವು ತಪ್ಪಿಸ್ಬೇಕು, ಬೇರೆ ಶಕ್ತಿನ ತಪ್ಪಿಸ್ಬೇಕು ಅಂತ BJPಗೆ ಹೋಗಿದ್ದೇವೆ ಹೊರ್ತು ನಮ್ಮದು ಒಂದಂತೂ ನಿಜ ಅಸ್ತಿತ್ವ. ಈಗ ಇವರು ಛಿದ್ರ ಛಿದ್ರ ಮಾಡಿ ಒಕ್ಕಲಿಗರು ಲಿಂಗಾಯತ್ರನ, ಸೊ ಅಸ್ತಿತ್ವ ಎಲ್ಲಿ ಉಳ್ದದು? ಅದಕ್ಕೋಸ್ಕರ ಹೋದ್ವಿ, ಭಗವಂತ ಆಶೀರ್ವಾದ ಮಾಡ್ದ. ಬೈ ಚಾನ್ಸ್ ಅಥವಾ ಬೈ ಚಾನ್ಸ್ ಆಗಿ ಪೀಪಲ್ ಚಾಯ್ಸ್ ಆಗಿ ಇವತ್ತು ಸದೃಢವಾಗಿ ನಾವು ನಿಂತಿದ್ದೀವಿ. ಒಂದು ರಾಷ್ಟ್ರೀಯ ಪಕ್ಷ, ಅದು ಘಟಾನುಘಟಿ ನಾಯಕರುಗಳು ಇರುವಂಥ ಗ ಡ್ಯಾಶ್ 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 ತನಗಳೇ ತುಂಬಿರುವಂಥ ಒಂದು ರಾಜಕೀಯ ಪಕ್ಷ. ದಯಮಾಡಿ ಮತ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ರೈತರೇ, ದಲಿತರೇ, ಹಿಂದುಳಿದವ್ರೆ, ಒಕ್ಕಲಿಗರೇ, ಲಿಂಗಾಯತ್ರೆ, ನೀವು ಯಾರು ನೀವು ಎಲ್ಲರಿಗೂ ಮನವಿ ಮಾಡ್ತೀವಿ, ಆದರೆ ನೀವು ಹಾಕೋದಿಲ್ಲ ಅನ್ನೋದು ಗೊತ್ತು ನಮಗೆ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಸ್ನು ಮರ್ತ್ಬಿಟ್ಟಿದ್ದೀನಿ, 4% ಕೊಟ್ಟಾಗಲೇ ನೀವು ನಿಯತ್ತು ಉಳಿಸ್ಕೊಳ್ಳಿಲ್ಲ, ಇರಲಿ. ಆದರೆ ಒಕ್ಕಲಿಗರೇ, ಲಿಂಗಾಯತರೇ, ಬ್ರಾಹ್ಮಣರೇ, ಸೊ ಈ ಥರ ಯುನೈಟ್ ಆಗಿ, ಅಪ್ಪರ್ ಕ್ಯಾಸ್ಟ್ ಯುನೈಟ್ ಆಗಿ ನೀವು ವೋಟ್ ಮಾಡಲಿಲ್ಲ ಅಂದರೆ ನಮಗೆ ಇದೇ ಗತಿ. ಸೊ ದಯಮಾಡಿ ಯಾರು ಹಾಕ್ಲಿ ಬಿಡಲಿ, ನಮ್ಮಂಥ ನಿಯತ್ತಾಗಿರೋರು, ಸೊ ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು, ಸೇಟುಗಳು, ಜೈನರು ಈ ಥರ ಹಾಕಿ. ಸೊ 141 ಸೀಟ್ ಬರ್ಬೋದು ಕಣ್ರಿ. SC STಗಳನ್ನೆಲ್ಲ ಬಿಟ್ಟು ಇದು ಏನೋ ಇವರು ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಸು. ಆದರೆ ಏನಂದರೆ ವರ್ಕ್ ಮಾಡಬೇಕು. ಸೊ ಅದನ್ನು ಹೇಳ್ತೀನಿ ಕ್ಯಾಂಡಿಡೇಟ್ಗಳದ್ದು ನೆಕ್ಸ್ಟು. ಸೊ ನೋಡಿ, ಹಾಗಾಗಿ ಕುಮಾರಣ್ಣ ಅಂದರೆ ಜನಗಳ ನಾಡಿ ಮಿಡಿತ. ಅಲ್ಲಿ ಹೋದ್ರೂ ಅವರು ಕಷ್ಟ ಹೇಳ್ಕೊಳಕ್ಕೆ ಬಂದಿದ್ದಾರೆ ಅಂದರೆ ಇನ್ನೇನ್ರಿ ಬೇಕು ಅದಕ್ಕಿಂತ? ಸುಖದಲ್ಲಿ ಎಲ್ಲರೂ ಬರ್ತಾರೆ, ಆದರೆ ಒಂದು ಕಷ್ಟ ಅಂದಾಗ ನನ್ನ ಕುಮಾರಣ್ಣ, ನನ್ನ ಕುಮಾರಸ್ವಾಮಿ, ನನ್ನ ಕುಮಾರ ಇದ್ದಾನೆ ಅಂದರೆ ಅದಕ್ಕಿಂತ ನನಗಿನ್ನೇನು ಬೇಡ. So all the very best for Kumaranna. ನಿಮ್ಮ ಇನ್ನೂ ಎತ್ತರಕ್ಕೆ ಬೆಳೀರಿ, ನೀವು ಇನ್ನೂ ಉನ್ನತ ಹುದ್ದೆಗಳಲ್ಲಿ ರಾಜಾಜಿಸಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ.